ಮಾಡಿ ಕೈ ಬಿಟ್ರಾಯ್ತು. ಮೇರೆ ಸಪನೋ ಕಾ ವೋ ರಾಜಾ, ಮೇರೆ ದಿಲ್ ಕಾ ವೋ ರಾಜ ಕುಮಾರ್, मैं तो उसकी बनूंगी, उस पे आने लगा मुझको प्यार करते हो उसका मैं ये तो है तुझको पता ना मैं सादा
ಆಹಾ, ಯಾಲು ತಿಪ್ಪಲ ತುಂದಲಿ ಇವಳೇನು ಪರಮಾತ್ಮ ಮನೆಗೆ ಕಾದ ಪಾರ್ವತಿ ಇರಬಹುದೇ, ಇಲ್ಲ ಶ್ರೀಕೃಷ್ಣನಿಗೆ ಕಾದ ಲಾದಿ ಇರಬಹುದೇ, ಇಲ್ಲ ಅಕಸ್ಮಾತ್ ಇವಳು ನನಗಾಗಿ ಕಾದ ಸನಿ ಲಿಯೋನ್ ಇರಬಹುದೇ, ಇಲ್ಲ ಅವಳ ತಂಗಿ ಮಿಯಾ ಖಲೀಫಾ ಇರಬಹುದೇ? ಅಲ್ಲ ಅಲ್ಲ, ಈಕೆ ನನ್ನ ಸಂಬಂಧ ಕಾದ ಗೀತಾ ಮಂದಲಿಗಿಲ್ಲಿದಲ್ಲ, ಈಕಿನ ಹಿಂಗ ಕಲೀಲಿ ಬಾದ ನಮ್ಮ ಭಾಷೆದ ಕಣ್ಣು. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶ್ವರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ,
ಏನಂತ
ಮುಂದ ಬಾಳಿಲ್ಲ ದೂರ ಐತಿ ಮೇಕಳಿಯ ಊರ, ನನ್ನ ಬೆಳಸೈತ ಕೆಂಪಟ್ಟಿ ಊರ.
ಹೌದಾ?
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶ್ವರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಮೇಕಳಿಯ ಊರ, ನನ್ನ ಬೆಳಸೈತ ಕೆಂಪಟ್ಟಿ ಊರ. ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸಾಯ್ತು ಅಲ್ಲಿಗೆ.
ಆ ಸೌದತ್ತಿ ಛಾಪ ಬಗತನವ.
ಅಯ್ಯೋ ಈ ನಮ್ಮನೆ ಏನೋ ಅಂದ್ರಲ್ಲ,
ಹಾ ಹೇಳವಿ ಹೇಳು. ಅದಲ್ಲಿ ಪದ್ಧತಿ ಫಲಕಲು ಮಾತಲ್ಲ.
ಯಾಕ್ಲೆ ದಿಗ್ಗಡಿ ದರ್ಬೇಸಿ ಬಿಕನಾಸಿ.
ಯವ್ವ, ನಿನ್ನ ಕೈ ಮುಗಿತ್ರ ಹಂಗ ಹೋದಿಲಕ್ಕ ಮೈ ಮೇಲೆ ಬಲಾಕ್ ಹೋಗ್ಬೋದ ಯವ್ವ.
ತಿಳ್ಕೊಂಡಿ
ಈಗ ನಾ ಹೇಳಿದ್ದು, ಈಗ ಯಾಲಾದ್ಲೂ ಸಿಕ್ಕಲ್ಲ, ಯಾವ್ದು ಕೈ ಮ್ಯಾಲೆತ್ತಿ ಮಾತಲ್ಲ.
ಅದು ಎಲ್ಲಾರು ಸಿಕ್ಕಾಗ ಎತ್ತೆತ್ತಿ ಮಾಡೋ ನಮಸ್ಕಾರ.
ಹಾ ಅನ್ನೋದ
ಯಾ ನಿನ್ನ ನಾಲ್ಗೆ.
ನನ್ನ ನಾಲ್ಗಿ ಸ್ವಲ್ಪ ಅಂತಂತೈತೇವಿ, ಅದೊಂದು ದೊಡ್ಡ ಕತಿನ ಐತಿ.
ಅದ್ಯಾಕ್ರಿ ಅಂತದೈತಿ? ಯಪ್ಪ ಸಣ್ಣದ್ ಮಾಡಿ ಬೆಳ್ಳತನ ಹೇಳು.
ಅದು ನಾನು ತನ್ನ ತೂತಿದ್ಯಾ
ತೂತ
ತೂತ, ಆ ತೂತ ಅಲ್ಲ ಯವ್ವ, ತೂತ ತೂತು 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 ತೂತು.
ಚಳ್ಯಾಗ ತೂತಂದ್ರ ಯಾ ತೂತ? ಅದು ಕೂಸ ಕೂಸ.
ಆ ನಾ ಹುಟ್ಟಿದ ಖುಷಿಗೆ ತಿಳಿ ನಮ್ಮ ಮಾಮ ಒಂದು ಹೈನಕ್ಕೆ ಗೊದ್ದೆಮ್ಮಿ ಕೊತ್ತಿದ್ದ. ಅದು ದಿನಕ್ಕೆ ಎಂತ ರೀತಿಲಿ ಹಾಲು ಹಿಂತಿತ್ತವಿ.
ನಾನು ಅದನ್ನ ಕೇಳಕತ್ತೀನಿ, ಓಯಪ್ಪ ತಡ್ಕೋ ಅಂದಿಟ್ಟು. ನಿಮ್ಮ ಕಡೆ ಎಲ್ಲ ಗೊಡ್ಡಮ್ಮೆ ಹಾಲು ಹಿಂಡುತ್ತಾ?
ಹಾಲು ಹಿಂದಿತ್ತಲ್ಲ, ಅದಕ್ಕೆ ತಲ್ಲಗ ಚಲಿಗೆ ತಗೊಂಡು ನೀಲು ಗೊಜ್ಜೆ ಹಿಂದವು ಹಿಂದಿಲೇಬೇಕ.
ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ರಿ ನೀವು ಯಾವ್ಯಾವ ಎಮ್ಮೆ ಹಿಂಡ್ಕೊಂಡಿರಿ ಅಂತ ಹೇಳಿ.
ಆಹಾ ಏ ಅವಿ, ಆ ನಮ್ಮ ಗೊದ್ದೆಮ್ಮೆ ಹಿಂದಲಕ ಕಾಲ್ನ ನಾನ.
ಅದ್ ಹೆಂಗ್ರಿ?
ಯಾಕಂದ್ಲ ಆ ಗೊದ್ದೆಮ್ಮಿಗೆ ಅದಕ್ಕೆ ಕಲ ಅಂದ್ಲು ನಾನ, ಕ್ವಾಣಂದ್ಲು ನಾನ.
ಏನೋ ಅಂದ್ರಲ್ಲ, ನಾನು ಒಬ್ಬಕ್ಕೆ ಕೇಳ ನಾನು.
ಅದವಿಯ ನಮ್ಮ ಗೊದ್ದೆಮ್ಮಿಗೆ ಅದಕ್ಕೆ ಕಲ ಅಂದ್ಲು ನಾನ, ಕ್ವಾಣಂದ್ಲ ಅವ ನಾನು ಇಬ್ಳು.
ಹಾ ಹಾ ನೀವಿಬ್ರು ಶಿವ ಶಿವ ಇನ್ನೂ ಬದುಕಿರಲ್ಲ ನೀವು.
ಹಾ ಇಬ್ಳು.
ಗಟ್ಟೋಯಪ್ಪ ನಿಮ್ಮ ಜೀವನ ಹರಿದ ಹನ್ನಾಳಿಗೆ ಆಗಿಲ್ಲಲ್ಲ ಪುಣ್ಯ.
ಹಾ ಯಾಕ ನಾವೇನ್ ಇಬ್ಳು ನಿನ್ನ ಕಣ್ಣಾಗ ಮನುಷ್ಯ ಹುಟ್ಟಿದ್ರಲ್ಲಿ ಕಾಣಿಸೋಲಾಗಿವನ
ನೀವು ಮನುಷ್ಯರಿಗೆ ಹುಟ್ಟದವ್ರಂಗ ಕಾಣಕತ್ರಿ, ಆದ್ರ ಆ ಎಮ್ಮೆ ಕೋಣನು ನೀನ.
ಮಾಥ? ನೀನು ಒಯ್ದ ಅಲ್ಲಿ ಹೋಲ್ಸಾಕತ್ತಿಲ್ಲ ಅವನ್ನ.
ನೀವ ಅಂದ್ರಲ್ಲ.
ನಾ ಹೇಳಿದ್ದು ಹಂಗಲ್ಲ ಅಂದ್ಲ.
ಹಾ
ಅದಕ್ಕ ನಾನು ಕ್ವಾನಿನ ಮದಿ ಮದಿ ಇದ್ದಂಗ.
ಓ ಬರೀ ಮರಿ ಮರಿ
ಆ ಅದಕ್ಕ ನಮ್ಮ ಎಮ್ಮಿಗೆ ಒಂದು ಹೊಲಸು ಚತ ಇತ್ತವಿ.
ಏನ್ರಿ ಅದ?
ಅದರ ಮುಂದೆ ಯಾರಲ್ಲೇ ಜನಪದ ಹಾದ ಹಚ್ಚಿದ್ಲ ಅಂದ್ಲ, ಅದು ಒತ್ತ ಬಲೆ ಡ್ಯಾನ್ಸ್ ಮಾಡ್ತಿತ್ತದ.
ಹೆಂಗ?
ಹಾ ತೇಂತು ತೇಮ್ ನಮ್ಮ ಗೊದ್ದೆಮ್ಮೆ ಹಿಂಗ ಡ್ಯಾನ್ಸ್ ಮಾಡ್ತಿತ್ತದ.
ಏನೋ ಒಂದಿಲ್ಲ
ಅದವಿ ಅದ ನಮ್ಮ ಗೊದ್ದೆಮ್ಮಿ ಡ್ಯಾನ್ಸ್ ಹಿಂಗ ಮಾತಿತ್ತದ.
ಹೆಂಗ ಮಾಡ್ತಿತ್ತು? ಓ ಗಡ್ಡಮ್ಮಿ ಹಿಂಗ ಕುಣಿತಿತ್ತು.
ಓ ಓ
ಈಗ ಈ ಎಮ್ಮೆ ಏನು ಮಾಡ್ತೈತಿ ನೋಡು.
ಯು ಯು ನನಗ ಹಿಂದ ಹೊದಿಬೇದ ಯವ್ವ, ಯಾಕಂದ್ರ ನನಗ ಮೂರು ವೇದಿ ಆಪರೇಷನ್ ಆಗೈತಿ.
ಯಾಕ
ಹೊಲಿಗೆ ಬಿಚ್ಚಲ್ ನೀ ಏನ್ ದಮನ ತಗೊಂಡ್ ಹಾಕ್ತೀಯ?
ಮತ್ತಿನ್ನೇನಿಲ್ಲ, ನನ್ನ ಗೊಡ್ಡೆಮ್ಮೆ ಅಂತಲ್ಲ.
ಹಂಗಲ್ಲ ಅವಿ, ಅಂದ್ರ ನಾನು ನಿನಗ ಉದಾಹರಣೆ ಹೇಳಿನಿ.
ನಾನ ಸಿಕ್ಕನೆ ಉದಾಹರಣೆ.
ಅದಕ್ಕದ್ರ ಮುಂದೆ ಯಾವನೊಬ್ಬ ಜಾನಪದ ಅದ ಹಚ್ಚಿ ಬಿತ್ತಾನ. ಅದು ಒತ್ತ ಒತ್ತ ಹುಲಿಪಿಗೆ ಬಂದನ ಓದ್ಕೋತ ಬಂದಿದ್ದ. ನಾಲ್ಕು ಕಾಲ ನನ್ನ ಬಾಯಾಗಿತ್ತ ಕತಿ ಪಿತಿ ಕತಿ ಪಿತಿ ಕತಿ ಪಿತಿ ತುದದ ಬತ್ತ ಅಂದ ನಂದು ಹೊಲಗ ಚಿಕ್ಕೊಂದಿದ್ದು ನಾದು ಹೊಲಗ ಬಲ ಹೊಲಗಿತ್ತವನು
ಅಯ್ಯೋ ಪಾಪ ಪಾಪ ಪಾಪ, ನಿನ್ನ ಕತೆ ಕೇಳಿ ನನ್ನ ಕಣ್ಣಾಗ ನೀರು ಬಂದ ನೋಡ.
ಕಣ್ಣಾಗ ಬಲದ ಮತ್ತೆ ಬೆಲೆ ಕದೆಯಿಂದ ಬಲ್ತಾವ
ನೆಗಡಾಗತ್ಲ, ಮೂಗನಾಗಿಂತ್ರ ಬಂತು ಅನ್ಕೊಂಡೆ.
ಅದಾವಿ. ಹ್ಞೂ ಹ್ಞೂ
ಹೌದು, ಎಮ್ಮಿ ಕಾಲಿಟ್ಟು ಹೋಗೈತೆ ಅಂದ್ರಲ್ಲ, ಅದನ್ನ ಪೂರ್ತಿ ಹೋಗೈತೆ, ಅರ್ಧಂಬರ್ಧ ಎಲ್ಲರೂ ಸಿಕ್ಕೊಂಡೈತೆ.
ನಾ ಅಲ್ಲಿ ಚೀಚಿ ಕೆಮ್ಲ ಕುಂಚಿಲ್ಯವ
ಒಂದೆಕ್ಕ ಇದ್ರೆ ತಗೊಂಡ್ ಬಾ, ಹಿಡಿದು ಕೆತ್ತಿ ಕೈಯಾಗಾರ ಕೊಡ್ತೀನಿ.
ಅಂದ್ಲ ನೀ ನನ್ನ ಜೀವ ಓದಕ್ಕೆ ಬಂದಿಯಾ?
ಹ್ಮ್ ನೀ ಯಾರ ಯಾವೂರ, ನೀ ಯಾರ ಯಾವ್ದ ಊರ, ಗುರ್ತ ಸಿಕ್ಕಿಲ್ಲ ನಾ ಹುಡ ಹುಡ ಪೂರ, ಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವೂರ, ನೀ ಯಾರ ಯಾವ್ದ ಊರ, ಗುರ್ತ ಸಿಕ್ಕಿಲ್ಲ ನಾ ಹುಡುಗಿನ ಪೂರ, ಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ್ದೆಲ್ಲ ಊರ, ಊರ.
ನಾನು ಲವಿ ಚಂದುಳ ಚಲುವಿ ನನ್ನುಡುಗಿ ಹೊಕ್ಕಿಳ ಹೈಸ್ಕೂಲ ಸಾಲಿ ಕೈಕೊತ ನಿಲ್ಲವ ಹಾದಿಗೆ ಹಾಕಿದೊಂದ ಚಂದನ ಸ್ಮೈಲಿಗೆ.
ಹೌದು,
ಚಂದುಳ ಚಲುವಿ ಕೈಕೊತ ನಿಲ್ಲವ ಹಾದಿ ಕೆಂಪಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕೆಂಪಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಗೊಂಡಾಕಿ ವಾದಳಲ್ಲೋ ಬಲು ದೂರ, ನಾ ಬಾಳ ಹಚ್ಚಗೊಂಡಾಕಿ ವಾದಳಲ್ಲೋ ಬಲು ದೂರ.
ಯಾಕಲ್ಲ ಮಾನಗಡೆ ಒಯ್ದ. ಹೌದು, ಇಲ್ಲಿ ಯಾರ ಮನೆಗೆ ಬಂದಿದ್ರು?
ಈ ಊಲಿಗೆ ಈ ಊಲಿನ ಅಗಬ್ಬ
ಹಾ, ಗಬ್ಬಾಗಿರಿ.
ಆವಿ ನಾನು ಗಾಬ. ಹೌದವಿ, ನಾನು ಗಾಬ್ಬಗಿನಿ. ನಿನ್ನಿಲ್ದ ಮನ್ನಿ ರಾಯ್ಬಾಗ ಬಾಯಿ ಹೆಂತಕ್ಕೆ ಹೋಗಿನಿ, ಸ್ಕ್ಯಾನಿಂಗ್ ಮಜಾಲಕ್ಕಿ ನಾಲಿಲ್ದ ನಾದ ಬಾಯಪ್ಪ ಕಾಲು ಕೊತ್ತ ಹೇಳಿತ್ರ ಅಂತ ಹೇಳ್ಯಾಳ. ಏ ಇವನವನು ಗಂಡಸ್ರಂದಲ್ಲ ಗಾಬ್ಬಕ್ಕಲ್ಲೇ.
ನೀವಾದ್ರಲ್ರಿ ಗಬ್ಬು ಅಂತ.
ನಾ ಹೇಳಿದ್ದು ಹಂಗಲ್ಲ, ನಾ ಹೇಳಿದ್ದು ಈ ಊಲಿನ ಅಗಲ್ಬ ತಿಳಿಮಂತ.
ಓ, ಆ ಗರ್ಭ ಶ್ರೀಮಂತರು.
ಹಾ, ಐದು ವರ್ಷಕ್ಕೊಮ್ಮೆ ದುಮ್ತೀನಿ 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 ಅಂತನಲ್ಲ ಸಿಲಿಕಾಂತ್ ಹೌದಲು ಅವಳು ಕಾಸನ ಮಾವ, ನಾನು ಹುಲಿ ಅಂತ ಅಲಿಯ.
ಅಳ್ಳಾಡ್ಸಿ ನೋಡೋಣ.
ಇತ್ರ
ಅವನ ಅಳ್ಳಾಡ್ಸ ಹಾಕ್ ಬಿಚ್ಚಲ್ಲಾಡ್ಸ್ಲಾ? ಬಿಚ್ಚಲ್ಲಾಡ್ಸು ಬೇಡ. ಅಯ್ಯೇ ನನ್ನ ಹುಲಿಯ ಇಲ್ಲೈತು. ಈ ಹುಲಿಗೆ ತಿಂಡ ತತ್ತು ತಂಡ ತತ್ತ ಈ ಹುಲಿಗೆ.
ಹಾ
ಓ
ಹಂಗ ಅನ್ನಕ್ ಹೋಗ್ಬದವಿ. ನಮ್ಮ ಅಣ್ತಮ್ಮದು ಈಗ ಎದ್ದೈತಿ.
ಏನು
ಹುಲುಪ ಹುಲುಪ ಎದ್ದೈತಿ ಒಂದು ಹುಲುಪ.
ಎದ್ದಿದ್ದು ಎಲ್ಲಿವರೆಗೂ ಏರಿರಕ್ ಸಾಧ್ಯ?
ಆ
ಒಂದಲ್ಲ ಒಂದ್ ದಿವ್ಸ ಇಳ್ಯಾಕ ಬೇಕ.
ನಮ್ ಡೈರೆಕ್ಟ್ ಗಜ್ಮನೆ,
ಹೆಂಗ
ನಮ್ ಡೈರೆಕ್ಟ್ ಗಜ್ಮನೆ.
ಹೆಂಗ
ಅವಿ ನಾವು ಗಜ್ಮ ಮಂದಿ ಅಲ್ವಾ?
ಅಲ್ಲ, ನಾ ಎಲ್ಲ ನೀ ಬಂದ ತಕ್ಷಣ ಗಜಮೆ ಮುತ್ತಿ ಅನ್ಕೊಂಡಿದ್ನಲ್ಲೋ.
ನಾವ್ ಒತ್ತ ನಮ್ಮ ಕದೆ ಗಜ್ಮ ಗಿಜ್ಮ ಇಲ್ಲ.
ಹ್ಮ್ ಹ್ಮ್ ಹಾ
ನಮ್ಮ ಕೈಯಾಗ ಸಿಕ್ಕಲಂದ್ಲ ಹಿಡಿದ ಹೊಕ್ಕಕ್ಕ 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 ಹೊಕ್ಕಕ್ಕ.
ಈ ಸೌಂಡ್ ಒಂದ್ ನಮ್ನಿ ಬರೋಬ್ಬರಿ ಇತ್ತು ನೋಡ್ರಿ ನಮಗೆ.
ಹಾ
ನಮಗೇನ ಇದ್ರ ಅವನು ಬಾಳತನ ಹೊಕ್ಕಕ್ಕ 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 ಈ ಸೌಂಡ ಕೇಳ್ತಿರ್ಬೇಕ್ರಿ ಹಂಗ ಅಂದ್ರ ಜೀವ ತಣ್ಣಗಿರ್ತತಿ.
ಹಾ ಅದಕ್ಕ ಬಿ ಹೌದು. ಅವಾಗ ನಮ್ದು ಬೆಚ್ಚಗೂ ಆಕ್ಕತಿ.
ಏನು ಹಂಗ ಥಂಡಿ ಬಿಟ್ಟೈತಲ್ಲ, ಬೆಚ್ಚಗ ಇರ್ಬೇಕು.
ಅದ ಜೀವ ಜೀವ. ಏ ಆ ಸೌಂಡ್ ಹಾಕ್ಬಿಡು, ನನಗೆ ಬಾಲ್ ಕೆತ್ತಕತಿ.
ಬ್ಯಾಡು ಯಪ್ಪ, ನಿನ್ನ ವೈದ್ಯ ಎಲ್ಲ ಓತ್ ನಡಿಯದ.
ಹ್ಮ್
ಮತ್ತಿನ್ನೇನ್ರಿ ಹುಲಿ ಅಂತ ಹುಲಿ ನಮ್ಮ ಗೌಡ್ರು ನೋಡಾಕ ಹೆಂಗದ್ದಾರ?
ಹ್ಮ್ ಹೆಂಗಂತಾರ?
ಏನವ್ರ ಹೈಟ, ಏನವ್ರ ವೇಟ, ಏನವ್ರ ಕಣ್ಣ, ಏನವ್ರ ಬಣ್ಣ, ಏನವ್ರ ತೂ
ಏನ ತುತಿ ತುತಿ.
ತುಟಿ ತುಟಿ ತುಟಿ.
ಹಾ ಯಾಪ ಬಿದ್ಬದ ಯವ್ವ. ಈಗ ಏನವಿ ನಾವು ಅಲಿಯ ಅಲ್ಲ ಅನ್ನೋದು ನಿನಗೆ ಗೊತ್ತ ನಂಬಿಕೆ ಇಲ್ಲ. ನಾನಂತೆ ಪುಲುಪ ಐತ್ ಪುಲುಪ ಆದಲ ಆತಿ ಆದಲ ಆದಲ ಫೋತೈತಿ ಕಪ್ ತೋರಿಸ್ತಾನೆ ನಿನಗ.
ಹೌದು, ಈ ಕಡೆ ಕರ್ರಗ ದಪ್ಪಗದಾರ ಯಾರ್ರಿ ಇವ್ರು?
ಆಕಿನ ನಮ್ಮ ಮಮ್ಮಿ.
ಇದೇನೋ ಸೈಜ್ ಪರಕದಾವಲ್ಲ
ಏ ಆಕಿ ದಿನ ನಾಲ್ಕು ಲೊತ್ತಿ ತಿತ್ತಲು ಶಾಂತ ಒಂದ್ ಹಿಂಗಾತು ಭೀಮೊಂದ್ ಹಿಂಗಾತು ಬಲೇ ಮಂದಿ ಬಗ್ಗೆ ಮಾತಾಡಿ ಮಾತಾಡಿ ಹಂಗಾಗ್ಯಲ್ಲ ಆಕಿ.
ಹಂಗ ಹೇಳಲ್ಲ.
ಹ್ಞೂ ಅವನ ನೋದ್ ನಮ್ಮ ಮಾಮ ಶ್ರೀಕಾಂತ್ ಗೌಡ್.
ಮತ್ತೆ ಈ ಕಡೆ ಬೆಳ್ಳಗ ಉದ್ದಕದ್ರಲ್ಲಿ ಇವ್ರು ಯಾರು? ಹ್ಮ್ ಯವ್ವ, ಇದ್ಯಾವ್ದ್ರ ಕೂಸು? ಯವ್ವ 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 ಯವ್ವ.
ಹೆಂಗೈತಿ ನೋದಕ್ ಹೆಂಗೈತಿ?
ದೃಷ್ಟಿ ದೃಷ್ಟಿ ಆಗುತ್ತ. ಆದ್ರೆ ಇದೇನ್ರಿ, ಇದಕ್ಕೆ ಹಂಗೇನೂ ಇಲ್ಲ, ಚಡ್ಡಿನೂ ಇಲ್ಲ. ನೋಡಕ್ ನಾಚಿಕೆ. ಇನ್ನು ಸ್ವಲ್ಪ ಅಡಾಲ್ ಮಾಡ. ಯವ್ವ, ಯವ್ವ, ಏನ್ ಚಂದ ಐತ ಇದು. ಅಡಲ್ ಆಗೋಲ್ದು.
ನೋನು ಚಾದಿನ ಹಾಕೊಂಡಿಲ್ಲ ಇವ.
ಚಡ್ಡಿನೂ ಇಲ್ಲ, ಏನೂ ಇಲ್ಲ, ಏಕ್ಲಾಂಡ್ ಬೋಕ್ಲಾಂಡ್.
ಅವಿ ನೋದನ ನಾ ಸುಮ್ಮ ಮುಖ ಆತ ನೋದ್ಬೇಕು. ಹಂಗ ಅಂಗಿ ಹಾಕೊಂಡಲ್ಲೋ ಚದ್ದಿ ಹಾಕೊಂಡಲ್ಲೋ ನೋದಕ್ ಹೋಗ್ಬಾರ್ದು.
ಕಣ್ಣು ಹೋಗ್ತಾವ.
ಏ ಕಣ್ಣು ಹೊಯ್ಕೊತ ಹೊಕ್ಕವ.
ಯಾಕ?
ಅವಾಗ ನಾನು ತನ್ನ ತೂತಿದ್ನಿ ಹಾಕೊಂತಿದ್ದಿದ್ದಿಲ್ಲ. ಈಗ ದೊಡ್ಡವಾಗಿನಿ ಎಲ್ಲ ಹಾಕೊಂದನ ಬೇಕಂದ್ರೆ ತೋರಿಸ್ರು ಬಾ ಇಲ್ಲಿ.
ಯಾವ
ಹಲೋ.
ಪರದೇಶ ಏನೋ ಬಂದತ್ತಲ್ಲ
ಯಾಕವಿ ಏನತ್ತ?
ನಂದ ಫೋಟೋ ಅಂತ ಲೇ ಕೂಳ್ ಕಾಣ್ಲಾರ್ದಂಗ ಹೋಗ್ತೀನಿ ಲೇ ನಾನು, ಮೊದ್ಲ ಉಪವಾಸ ಅದೀನಿ ನಾನು.
ಏ ಅವಿ ಹಂಗಲ್ಲ ಅಂದ್ಲ, ಅವಾಗ ಬ್ಯಾಸಿಗೆ ದಿನ ಐತ್ಲಲ್ಲ, ನಮ್ಮ ಮಮ್ಮಿ ನನ್ನ ಹಂಗ ಗಾಲಿಗೆ ಬಿತ್ತಿದ್ಲಲ್ಲ.
ಈಗ ಚಳಿ ಆಯ್ತು ಅವಾಗ, ಇವಾಗಿಂದ ಅಲ್ಲ.
ಏ ಅವಾಗ ಓ ಅಲ್ಲ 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 ಅಲ್ಲ,
ಹೌದು, ಗೌಡಪ್ಪನ ಮನೆಯಾಗ ಏನ್ ಕೆಲಸ ಇತ್ತು?
ಆ ಗೌದಪ್ಪನ ಮನೆಗೆ ಆ ಗೌದಪ್ಪನ ತಂಗಿದಲ್ಲ ಥಿಲಿಪಿ ಥಿಲಿಪಿ
ಶಿಲ್ಪವರು ಯವ್ವ ಅವ್ರು ನಮ್ಮವ್ವಾರು.
ಆ ಓ ನಿಮ್ಮ ಆ ಥೋ ಇವನು ನಾವಲಿ ಉಲಿ ಬನವಲ್ಲ ಅಂದಿ. ಅವಿ ನಾ ಬೈಕೊಳಕ, ಅವಿ ನನ್ನ ಬೈಕೊಳಕ, ಅವಿ ನನಗೊಂದು ಹುತ್ತು ಹಲಕತ್ ಚತ ಐತಿ.
ನಿಂತ ಹೇಳಿ ಹಿಂಗ್ಯಾಕದು? ಏನ್ರಿ ಅದು?
ನನ್ನ ಮುಂದೆ ಯಾಲಲ್ಲಿ ಚಂದನ ಹೆಣ್ಮಕ್ಳು ಬಂದ್ಲಲ್ಲ, ಒತ್ತ ನಂದನ ಬೈಕೋತನು, ಇಲ್ಲಿಕ ಲಾಭ ಲಾಭ ಹೊಯ್ಕೋತನು.
ಮೊನ್ನೆದ ಮಾಡ್ದಲ್ಲ ಅದ ಬರಬರ ಹೊಯ್ಕೊಂಡು ಓಡಾಕ್ ಹಿಡಿತೀನ.
ಹಾ ಮತ್ತೇನ ಅವಿ, ನಮ್ಮ ಮಾಮ ಒಂದು ತೆಂಗಿನ ಕೊತ್ತು ಮದುವೆ ಮಾಡ್ಬೇಕಂತ ನಾನು ಇಲ್ಲಿ ಕಲ್ಸ್ಕನ, ನೀನು ಓದ್ಲಿಕ್ಕೆ ನಮ್ಮ ವಾಲತ್ ನೀ ಏನಾಕತ್ತಿ?
ಹಾ ಏನಂದ? ಮಾಡ್ಕರ್ ಮಾಡ್ಕರಿ. ಹೌದ್ರಿ,
ನಿನ್ನಂತ ಪಿಗಲ ಹೊಲಗ ತೆಗಿಬೇಕಾದ್ಲಾಕಿ ಫಲಕುಂತ ಏನಾಗಿಲ್ಬೇಕ ಅಯ್ಯವ್ವ.
ನಿಮ್ಮವ್ವ ನಿನ್ನ ಹೆಂಗರ ಹಡದಾಳ ಮಗನ.
ಆಯ್ತು ಅಂತ ನೋ ನಂಗೆ ಗೊತ್ತಿಲ್ಲ.
ಏ ನಿನ್ನ ಬಾಯಾಗರ ಮಣ್ಣು. ಅವ್ವಾರು ಅಂದ್ರ ಅವ್ರು ನನ್ನ ಪಡೆದವರು.
ಓ ಪದದ ಹೊಲ, ನಾ ಎಲ್ಲಿ ಹದದ ಹೊಲದತ್ ಬಂದಿದ್ನಲ್ಲ.
ನೀವೇನ್ ತಿಳಿದ್ರಿ?
ವಯಸ್ಸು ಭಾಳ ಆಗ್ಯಾವನ್ರಿ?
ಇದು ಅಂದಂಗ ನಿನ್ನ ಹೆಸಲೇನು?
ಯವ್ವ ನಾನು ಅವಾಗಿದ್ರ ಅದನ್ನ ಕಾಯಕತ್ತಿದ್ದೆ. ನನ್ನ ಹೆಸರು ಇನ್ನು ಹೋಗೇ ಇಲ್ಲ ಹೋಗ್ಲಿ.
ನಿನ್ನ ಕೈ ಮುಗಿತೀನಿ ಎತ್ತ ಬೇದೆವ್ವ.
ಅಲ್ಲ ಒಂದ್ಸಲನ ಯಾಕ ಏನಾಗತ್ತ?
ಯವ್ವ ಬ್ಯಾಡ, ಈ ಊಲಾಗ ಎತ್ತಕ್ ಹೋಗ್ಬೇದ, ಯಾಕಂದ್ರ ಬಾಲ ತಿಂದಿ ಹೋತ್ಕೊಲ್ಗುತ್ತಾವ ಬ್ಯಾದ. ಕೈ ಮುಗಿತ
ದೇವ್ರ ಕುಂತಂಗ್ ಕುಂತಾವ್ ನಮ್ಮ ಅಣ್ಣ ತಮ್ಮ ನನ್ನ ಸಣ್ಣ ಸಣ್ಣ ಕೂಚುಗಳು.
ಹೇ ಅಣ್ಣ ತಮ್ಮ ಅನ್ನಕ್ ಹೋಗ್ಬೇದ, ಅಣ್ಣ ತಮ್ಮ ಅಂದ್ಲ ಎದ್ದ ಹೊಕ್ಕಲ್ಲ ಅವಲ ಮಾಮಾ ಅಂದ ಓದ್ಬೇಕಲ್ಲ.
ಯಾಕೋ ನಮ್ಗ ಅಣ್ಣ ತಮ್ಮ ಅಂದ್ರ ನೋಡಪ್ಪ ಮಾವ ಬೇಕ ನಿನಗನ್ಲೆ?
ಏ ನನಗ ಅನ್ಲಿಕ್ಕೆ ಕರೆ ಅವಳಿಗೆ ಅಂದ್ಬಿದ್ದು ಸಾಕು.
ಚಲೋ ಒಂಟಿ ಒಳದಾರಿ ಭಾರಿ ಐತಿ.
ಓ
ಓ ನನ್ನ ಹೆಸರು ಗೌರಿ ಅಂತ.
ಆಹಾ ಏನು ಚಂದ ಐತೆ ಆ ಗೂದಿ, ನಾವು ತಿಂಡಿಲೈತೆ ಗೂದಿ.
ಏನಂದಿ? ನಿನ್ನ ನಾಲ್ಗ್ಯಾಗ ಒಂದಿಟ್ಟು ಏನಾರ ಆಡಿಸ್ಕೊಂಡ್ರೆ ಆಡಿಸ್ಕೊಂಡ್ ಒಂದಿಟ್ಟು ಬಾ ಇಲ್ಲಿ, ನಾನ ಆಡಿಸ್ತೀನಿ.
ಒಂದು ಕೆಲಸ ಮಾದ, ಆತ್ ಬಾಯಿ ತೆಗಿತನ ನಿನ್ನ ಮೊಳಕಾಲ ತಿಕ್ ಹಿಂಗ
ಏನ? ಹಾ ತಿಕ್ಕಕ್ ಹೋಗತ್ತನದು ಅಲ್ಲ.
ಓದಿಕೆ ಬದಲಾಗ ಸುದ್ದಿಲಿ ಹಾಕತ್ತೆ ನೋಡುನು.
ಓ ಅದು ಗೌರಿ.
ಯವ್ವಾ ಗೂದಿ,
ಯಾಕಲಾ ಹಿಂಗ ಮಾಡಾಕತ್ತಿದಿ?
ಯವ್ವಾ ನಂದು ನಿನ್ನ ಬಾಯಾಗಿತ್ಲ ಗೊತ್ತಾಕಿತ್ತ ನಾಲಿಗೆ.
ಏನ ಅಲ್ಲಿ ಆ ನಮ್ಮನೆ ಹೊಲಸದ ಐತದ, ಅದನ್ನ ತಂದು ಇಲ್ಲಿ ತಿರುಕವನು ಬೇಡಪ್ಪ. ನಂದು ನಂದ್ರಾಗ ಇರ್ಲಿ, ನಿಂದ ನಿಂದ್ರಾಗ ಇರ್ಲಿ.
ಹಾ
ನಿಮ್ಮ ಹೆಸರ ಹೇಳಲಿಲ್ಲ,
ನನ್ನ ಹೆಸಲ ನನ್ನ ಹೆಸರು ಹಲಿಬಾ.
ತುಂಬಿ ಬಂದೈತಿ.
ಅಲ್ಲಿ ನನ್ನ ಹೆಸರು ಗೊತ್ತ,
ಹೌದಾ? ಏನೋ ಅಂದ್ರಲ್ಲ,
ನೀನೇ ಹೇಳಪ್ಪ. ಹಾ
ನಿಂದ ಹರಿಲ್ಲ ಅವಂದ ಹರಿಲ್ಲ, ತುಂಬೆ ಬಂದೈತಿ ನಿಮ್ಮ.
ನೋದಾವಿ ನಮ್ಮವ್ವ ಅಪ್ಪ ನನಗೆ ಹಲಿ ಬಾಬು ಹೊತ್ತು ಬಾಲ್ ಚಂದ ಹೆಸರು ಕಲಿ ಅದ ಏನು ಮದದು ನೀನು ಬೆಚ್ಚಗಲತ್ತೀನ ಅಲ್ಲೇ ಕೈಕಿ ಚಲೋ ಮದಿಯವ. ಹಾ ವಾಕ ಕೊಕಾಕ ಬೇಕತ್ತ ಅವಂಗ. ನಮ್ಮ ಅವ್ವ ಅಪ್ಪ ನನಗ ಹಲಿ ಬಾಬೊತ್ತು ಬಾಲ ಚಂದ ಹೆಸರು ಇತ್ತಿರ್ಕಲಿ ಅದು ಏನ್ ಮದದು ಮುಂದೆ ಕೂತು ನಮ್ಮ ಮಾಮಗಳ ಕೈಯಾಗ ಬಾಬು ಸಿಕ್ಕ ಹೊಯ್ಕೊತ್ ಹೋಗಿ ಬಲಿ ಹಲಿ ಬಾ ಹಲಿ ಬಾ ಹಲಿ ಬಾತ್ ಕಲಿತಲ್ಲ.
ಹ್ಮ್
ನನಗೂ ಅದ ಲೂದಾಗಿ ಬಿತ್ತವಿ.
ಪುಣ್ಯ ಆ ಕಡೆದು ಕಡೆದು ಬಿಟ್ಟ ನಾಳೆ ಬರ್ಕಂದ್ರ ಉಳಿಸ್ಯಾರ, ಉಳಿಸ್ಕೊಂಡು ಮನೆಗೆ ಬಾ.
ಹೋಗೋಣಂತ ಕಪ್ಪವಿ. ನಮ್ಮ ಮಾಮ ಅವ್ರ ತಂಗಿನ ಕೊತ್ತ ಮದುವೆ ಮದ್ಬೇಕಂತೇಳಿ ನಾನು ಇಲ್ಲಿ ಕಲಿಸ್ಕೊಂಡಾನ. ಕೊತ್ತ ಮದುವೆ ಬಾಲ್ ಅಂದ ಬಾಲ್ ಚಲೋ ಆತ. ಇಲ್ಲ ಅಂದ ನಿನ್ನ ಮೊಲಕಾಲ ಪಿಂದಲಿ ನೋದಿ ನಿನ್ನ ಮ್ಯಾಲ ನನಗ ಅವು ಆಗೈತಿ
ಏನಾಗೈತಿ?
ಆಗೈತಿ.
ಈ ನಮ್ಮನೆ ಅಳ್ಳಾಡ್ಸಕ್ ಬರಲ್ಲ ಯಾಕ?
ಹ್ಞೂ
ಅಪ್ಪ ಆಗಿಲ್ಲನ?
ಏ ಯವ್ವ ಆ ವಾಪ ಅಲ್ಲ ಯವ್ವ, ಅವು ಅವು ಅವು
ಅದು ಲವ್ ಲವ್.
ಆ ಬತ್ ನೋಡ್ ಕುದ್ರಿ.
ಥಂಡಾಗ ಕುದುರೆ ಹುಯಿ ಕೊಡಕತ್ತತಿ ನೋಡ್ರಿ.
ಆ
ಯಾರ್ಯಾರಿಗೆ ಏನೇನೋ ನೋಡಿ ಲವ್ ಆದ್ರ ಇವ್ರಿಗೆ ನನ್ನ ಮೊಣಕಾಲಿನ ಪಿಂಡ್ರಿ ನೋಡೇ ಮನಸ್ಸಾಗೈತಂತ.
ಹುಚ್ಚಲಿ ಹುಚ್ಚಿ ಹಿಲಿ ಮನುಷ್ಯ ಒಂದು ಮಾತು ಹೇಳ್ತಾರೆ ಗೊತ್ತನ, ಮನಿ ಪಾಯ ತೆಗಿಬೇಕದ ತಲಪಾಯಿ ಗತ್ತಿರ್ಬೇಕತ್ತ.
ಏನಂತ
ಹಂಗ ಮದುವೆ ಮದ್ಕೊಂಬುದು ಹೆಂಡತಿ ಪಿಂದಲಿ ದಿಪ್ಪ ಇರ್ಬೇಕತ್ತ.
ನಿಮ್ಮ ವಿಚಾರ ಏನಂತ ನನಗೂ ಗೊತ್ತಾಗತ್ತ. ಒಂದೊಂದು ಮೊಣಕಾಲಿನ ಪಿಂಡ್ರಿನ ಈ ನಮನಿ ಆದ್ರ ಇನ್ನು ಉಳುಕಿ ಅವ ಅಲ್ಲ ಅವ ಯಾವಾಗ ನಾನಲ್ಲ, ನಿಮ್ಮ ಅಣ್ಣ ತಮ್ಮಂದ್ರ ಕೇಳಾಕತ್ತಾರ ಹೇಳಿ.
ಏ ಅದು ನಮ್ಮ ಪರ್ಸನಲ್ ಅದ.
ಅವ್ರಿಗೂ ಹೇಳಂಗಿಲ್ಲ.
ಹಾ ಹಾ ಹೇಳಂಗಿಲ್ಲ,
ಪುಣ್ಯ ಅದ್ರಾಗ ಬದುಕಿ ನೀ ಬದುಕಿಯಲ್ಲ ದೊಡ್ಡ ಮಾತು.
ಬದುಕಿ ನಮಗೇನಾಗಂಗಿಲ್ಲ.
ಅಪ್ಪಿ, ಇನ್ನೂ ನಿನಗೆ ನನ್ನ ಕೈ ಗುಣ ಗೊತ್ತಿಲ್ಲ.
ವಾ
ನನ್ನ ಕೊಳ್ಳಿಗೆ ತಾಳಿ ಕಟ್ಟ, ನಾ ಏನ ನಿಂತ ಸಂಸಾರ ಮಾಡ್ತೀವ
ಏನವಿ ಮುಂದೆ
ಮಾತಿನ ಮುಂದಂದರೆ ಬಿದ್ದೆ ಬಿದ್ದೆ ಬಾತರು ಲವಲ್ಲಿ ಬಿದ್ದೆ ಕಿಸಲ್ಲಿ ಬಿದ್ದೆ ಗೆದೆ ಗೆದೆ ಬಾಯ್ ಕಿಸಲ್ಲಿ ಗೆದೆ ಕಿಸಲ್ಲಿ ಗೆದೆ ಬಾಯೆಲ್ಲ ಮುದ್ದೆ ಮೈಯೆಲ್ಲ ಮುದ್ದೆ ಇನ್ನೆಲ್ಲೇನಿದೆ ಮಾಮ.
ಮಾತಿನ ಮುಂದಂದೆ ಅವಿ.
ಬಿದ್ದೆ ಬಿದ್ದೆ ಬಾತರು ಮಲ್ ಲವಲ್ಲಿ ಬಿದ್ದೆ ಲವಲ್ಲಿ ಬಿದ್ದೆ ಗೆದೆ ಗೆದೆ ಬಾಯ್ ಕಿಸಲ್ಲಿ ಗೆದೆ ಕಿಸಲ್ಲಿ ಗೆದೆ ಬಾಯೆಲ್ಲ ಮುದ್ದೆ ಮೈಯೆಲ್ಲ ಮುದ್ದೆ ಇನ್ನೆಲ್ಲೇನಿದೆ ಮಾಮ. ಬಿದ್ದೆ ಬಿದ್ದೆ ಬಾತರು
ಅವಿ ನಮ್ ಪ್ಯಾಡ್ ಮಾತ್ರ ನೋಡು, ಆ ಗುಣಿಯಟ್ಟು ಎತ್ತರಿಲ್ಲ ನಾವು, ಆದ್ರೂ ಆ ಪ್ಯಾಡ್ ಒದರಿಸಿ ಬಿಡ್ಲಾಕತ್ತಾನ. ಏ ತಿಂಡಿ ಬೀಜ ಅದು,
ಅವ ಬಂದಿದ್ದಕ್ಕೆ ನನಗೆ ಇವತ್ತು ರೂಪಾಯಿ ಆಗೈತ್ ನೋಡು. ಹಾ ಹಾ ಮತ್ತ ನಡುವೂರಾಗ ಕಡದರ ಕಡಿಲಿ ತರುತ್ತಿನೋ ಬಿಡೋದಿಲ್ಲ.
ಮತ್ ಇರೋದು ಭಾಳ ತಿಂಡಿ ಬೀಜ ಐತಿ, ಮತ್ತೆ ಹಂಗ ಬಾರ್ಸ.
ಬಿಟ್ಟರೆ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ವಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ವಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಮ್ಮ ಅಣ್ಣ ಲೋಗ ಹೇಳ್ತಾನೆ. ನಡುವೂರಾಗ ಕಡದರ ಕಡಿಲಿ ತರುತ್ತಿನ ಬಿಡಲಿಲ್ಲ, ಬಿಟ್ಟರ ಜಾತಿಯ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ವಾಡನಲ್ಲ, ಅಂಜಿಕೆ ನನಗಿಲ್ಲ, ನಿಮ್ಮ ವಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೀತೀನಿ ಕಡೆದಾಗಿ ಬಾರ ನನ್ನ ಬೆನ್ನ ಹಿಂದ, ಗೆಳೆಯ ನೋಡೋಣ ಮುಂದಿಂದ, ಸಜ್ಜಾಗಿ ಬಂದಿನ ನಾನಿಂದ. ಏನಾಗ್ತದೆ ಅಗಲಿ ಗೆಳೆಯ ನನ್ನ ಸಂಬಂಧ, ಏನಾಗ್ತದೆ ಅಗಲಿ ಗೆಳೆಯ ನಿನ್ನ ಸಂಬಂಧ.
ಊರಿಗೋರ ಬೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮೋಸನ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹೆಣನ ಕಡ್ಕೊಂಡ ಸಾಲಿಗೆ ದಿನ ಹೋಗುವಾಕಿ, ಹೈಸ್ಕೂಲ ತೂಗಿ ಮ್ಯಾಲ ಗೆಳತಿ ಚಲ್ಲದ ಕಾಲಾಕಿ. ಎರದ ತನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಲ್ಲಿನ ಮನಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳೋ ಹಲ್ಲೊಂದು ಆಗೈತಿ ಹೋದ ಮ್ಯಾಲ. ಊರಾಗ ಕಚ ಕಚ ಕಡಿ ತರತನ ಬಿಡದಲ್ಲ, ಇಟ್ಟರ ಜಾತಿ ಭಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ. ಲಲಲಾ.